ನಮಗೆ ನ್ಯಾಯ ಬೇಕು, ಇಲ್ಲಾಂದ್ರೆ ಜಮೀನಿನಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ. ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯ ಪತಿಯ ಅಳಲು. ಜಮೀನು ವಿವಾದ ವಿಚಾರದಲ್ಲಿ ರೈತ ಮಹಿಳೆ ಬಟ್ಟೆ ಹರಿದು ದೌರ್ಜನ್ಯವೆಸಗಿದ ವ್ಯಕ್ತಿ ಮೇಲೆ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಲ್ಲೆ ನಡೆಸಿದ ವ್ಯಕ್ತಿಯ ಕುಟುಂಬದಿಂದ ರಕ್ಷಣೆ ಒದಗಿಸಿ ನ್ಯಾಯ ಕೊಡಿಸುವಂತೆ ಮಹಿಳೆಯ ಪತ್ನಿ ಒತ್ತಾಯಿಸಿದ್ದಾರೆ. ಒಂದು ವೇಳೆ ರಕ್ಷಣೆ ನ್ಯಾಯ ದೊರೆಯದಿದ್ದಲ್ಲಿ ಜಮೀನಿನಲ್ಲೇ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದ್ದು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಬಿಆರ್ ಕಾವಲ್ ಗ್ರಾಮದ ಗೀತಾ ಹಲ್ಲೆಗೆ ಒಳಗಾದವರು. ನಾಗೇಗೌಡ ಹಾಗೂ ಪಾಲಾಕ್ಷ ಎಂಬುವರು ಹಲ್ಲೆ ನಡೆಸಿ ಅನುಚಿತವಾಗಿ ವರ್ತಿಸಿದವರು. ಬಿಆರ್ ಕಾವಲ್ನಲ್ಲಿರುವಂತಹ 4 ಎಕರೆ ಜಮೀನು ಗೀತಾ ಅವರಿಗೆ ಸೇರಿದ್ದು. ಕಾರಣಾಂತರದಿಂದ ಪಾಲಾಕ್ಷ ಎಂಬುವರಿಗೆ ನಂಬಿಕೆ ಕ್ರಯ ಮಾಡಿಕೊಟ್ಟಿದ್ದು ಗೀತಾರವರೇ ಅನುಭವದಲ್ಲಿದ್ದರು. ಜಮೀನಿನಲ್ಲಿ ಕಳೆ ಕೀಳುತ್ತಿದ್ದಾಗ ನಾಗೇಗೌಡ ಎಂಬಾತ ಬಂದು ನಮ್ಮ ಜಮೀನು ಎಂದು ಖ್ಯಾತೆ ತೆಗೆದಿದ್ದಾನೆ. ಪಾಲಾಕ್ಷ ನಮಗೆ ಕೊಟ್ಟಿದ್ದಾರೆ ಎಂದು ವಾದ ನಡೆಸಿದ್ದಾನೆ. ಈ ವೇಳೆ ಮಾತಿನ ಚಕಮಕಿ ನಡೆದಿದೆ. ಗೀತಾರವರ ಬಟ್ಟೆ ಹರಿದು ಹಾಕಿ ಹಲ್ಲೆ ನಡೆಸಿ ಅನುಚಿತವಾಗಿ ನಡೆದುಕೊಂಡಿದ್ದಾನೆ ಎಂದು ನಾಗೇಗೌಡನ ವಿರುದ್ಧ ಆರೋಪಿಸಿದ್ದಾರೆ. ಇದಕ್ಕೆ ಪಾಲಾಕ್ಷ ಕುಮ್ಮಕ್ಕು ಇದೆ ಎಂದು ಗೀತಾಪತಿ ಪುಟ್ಟಮಲ್ಲೇಗೌಡ ಆರೋಪಿಸಿದ್ದಾರೆ. ಹಲ್ಲೆಗೆ ಒಳಗಾದ ಗೀತಾ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪಾಲಾಕ್ಷ ಹಾಗೂ ನಾಗೇಗೌಡರಿಂದ ನಮಗೆ ರಕ್ಷಣೆ ಬೇಕು, ನ್ಯಾಯ ಬೇಕು ಎಂದು ಗೀತಾಪತಿ ಪುಟ್ಟಮಲ್ಲೇಗೌಡ ಆಗ್ರಹಿಸಿದ್ದಾರೆ. ನ್ಯಾಯ ದೊರೆಯದಿದ್ದಲ್ಲಿ ಜಮೀನಿನಲ್ಲೇ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದ್ದು, ಸದ್ಯ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾಗೇಗೌಡ ವಿರುದ್ಧ ಕೇಸ್ ದಾಖಲಾಗಿದೆ. Bureau report Ravikumar, Kannada Janashree news, Mysuru.